ಏನಿವತ್ತು ಕರ್ನಾಟಕ ಸಂರಕ್ಷಣಾ ಪಡೆ ರಾಜ್ಯಾಧ್ಯಕ್ಷರು ಮತ್ತು ಅವ್ರ ಟೀಮ್ ಪೂರ, ನಮ್ಮ ಗೌಸಣ್ಣ ಇರ್ಬೋದು, ನಮ್ಮ ಬಾಬಣ್ಣ ಇರ್ಬೋದು, ನಮ್ಮ ಅಮ್ಜದ್ ಇರ್ಬೋದು, ನಮ್ಮ ಅಸ್ಗರ್ ಇರ್ಬೋದು, ಎಲ್ಲಾ ಸ್ನೇಹಿತರು ಎಲ್ಲಾರು, ಎಲ್ಲ ನಮ್ಮ ಅಣ್ಣ ತಮ್ಮದಿರು ಎಲ್ಲ ಸೇರ್ಕೊಂಡು ಏನ್ ನನ್ನ ಹುಟ್ಟುಹಬ್ಬ ಹುಟ್ಟುಹಬ್ಬನ ಒಂದು ಕರ್ಸಿ ನನಗೊಂದು ಗೌರವ ಕೊಟ್ಟಿದ್ರೆ ನಾನು ಇದಕ್ಕೆ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಾನು ಯಾವತ್ತೂ ಯಾವುದೇ ಒಬ್ಬ ವ್ಯಕ್ತಿಯ ಗೌರವಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಾವೆಲ್ಲ ಜೊತೆಲಿರೋಣ, ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋಣ. ಈ ಹುಟ್ಟಹಬ್ಬ ಆಚರಣೆ ನೀವಿಷ್ಟು ಪ್ರೀತಿ ತೋರಿದ್ರ ಈ ಪ್ರೀತಿಗೆ ನಾನು ಚಿರಋಣಿ. ನಾ ಇದನ್ನ ಈ ಋಣ ಹೆಂಗ್ ತೀರ್ಸ್ಬೇಕು ಅನ್ನೋದು ನಮ್ಗೆಲ್ಲ ಒಂದ್ ಕಡೆ ಮನ್ಸಲ್ಲಿ ಅಂಜಿಕೆ ಇರ್ತದೆ. ಆಮೇಲೆ ನಾವು ಪ್ರತಿಯೊಂದನ್ನು ಪಬ್ಲಿಕ್ ಪರ ಇರ್ಬೇಕು, ಜನಗಳ ಪರ ಇರ್ಬೇಕು. ಜನಗಳ ಪರ ಇರಕ್ಕೆ, ಜನಗಳಿಗೆ ಒಳ್ಳೇದ್ ಮಾಡಕ್ಕೆ. ಆಮೇಲೆ ಇಲ್ಲಿರೋ ಟೀಮ್ ಎಲ್ಲರೂ ಅಷ್ಟೇ, ಯಾವ್ದೊಂದು ಸಾರ್ವಜನಿಕರಿಗೆ ಒಂದು ತೊಂದರೆ ಆಗ್ತದೆ ಬನ್ನಿ ಅಂದ್ರೆ ನಾವು ಕೂಗೋಕಿನ ಮುಂಚೆನೆ ಬರ್ತಕ್ಕಂಥ ಮನಸ್ಥಿತಿ ಇರೋರು. ನಾವೆಲ್ಲ ಸೇರ್ಕೊಂಡು ನಮ್ಮ ನಾಡ್ ಕಟ್ತಕ್ಕಂಥ ಕೆಲಸ, ದೇಶ ಕಟ್ತಕ್ಕಂಥ ಕೆಲಸ ಮಾಡೋಣ. ನನಗೆ ಕರೆದು ನನ್ನ ಹುಟ್ಟುಹಬ್ಬದ ದಿವಸ ನನಗೆ ಒಂದು ಆನರ್ ಮಾಡಿದಕ್ಕೆ ನಾನು ನಿಮ್ಗೆಲ್ಲ ಚಿರಋಣಿಯಾಗಿರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆಯಿಂದ ಇವತ್ತು ಈ ನಲವತ್ತೆರಡನೇ ಹುಟ್ಟಿದ ಹಬ್ಬದ ಕುಮಾರಣ್ಣ, ಯುವ ಪಕ್ಷ ನಾಯಕರು ಕುಮಾರಣ್ಣ ಅವ್ರ ಬರ್ಡೇ ಆಚರಿಸ್ಕೊಂತ ಇದ್ದೀವಿ. ಇವ್ರ ದೇವರು ಇನ್ನೂ ಸ್ಥಾನಮಾನ ಆರೋಗ್ಯ ಕೊಳ್ಳಿ ಅಂತ ಬೇಡ್ತೀನಿ. ಮತ್ತೆ ಏನಂದ್ರೆ ಬೇರೆ ಕಾರ್ಪೊರೇಟರ್ಗಳು ನೋಡಿದ್ರು ಇವ್ರಿಗೂ ನೋಡಿದ್ರೆ ನನ್ಗೆ ಏನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಯಾವ್ದಾರ ಒಂದು ಸ್ಟಿಕರ್ ಅವ್ರದ್ದು ಹೆಸರು ಸ್ಟಿಕರ್ ಹೋದ್ರೆ ತಿರ್ಗಾ ಆ ತಕ್ಷಣನೇ ತೆಗೆಸಾಕ್ತಾರೆ ಅವರು, ನನ್ನ ಹೆಸರು ಎಲ್ಲಿ ಹೊರಟೋಗುತ್ತೆ ಅಂತ. ಇವರು ಈ ತರ ಬೇರೆಯವ್ರಿಗೆ ಏನ್ ಕಲ್ಸ್ಕೊಟ್ಟವ್ರು ಅಂತ ಹೇಳಿದ್ರೆ, ನನ್ನ ಹೆಸರೇ ಬೇಡ ನನ್ನ ವಾರ್ಡಲ್ಲಿ, ಆ ಕಂಬ ಮುರಿದೋದ್ರೆ ಬೇರೆ ಕಾರ್ಪೊರೇಟರ್ಗಳು ಅವತ್ ತಕ್ಷಣನೇ ಕಂಬ ಹಾಕಿಸ್ತಾರೆ. ಇವ್ರು ಏನ್ ಮಾಡೋರು ಅಂದ್ರೆ ನನ್ನ ಹೆಸರೇ ಇರಬಾರ್ದು ಎಲ್ಲೂನು ಅಂತೇಳಿ. ಆದ್ರೂ ಇನ್ನೊಂದ್ ಏನಂದ್ರೆ ಇವ್ರದ್ದು ಇಷ್ಟ ಏನಾಗೋದಂದ್ರೆ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅಲ್ಲಿ ಮುಸ್ಲಿಮ್ಸ್ ಆಗಿರ್ತಾರೆ, ಹಿಂದೂಗಳಲ್ಲಿ ಹಿಂದೂ ಆಗಿರ್ತಾರೆ, ಸಾರ್ವಜನಕ್ಕೆ ಕರ್ಕೊಂಡೋಗಿ ಒಂದ್ ದಾರಿ ಹಾಗೆ ಒಂದ್ ರೂಟ್ ಕರ್ಕೊಂಡ್ ಹೋಗ್ತಾರೆ ಅಂತೇಳಿ ಇವ್ರ ಬಗ್ಗೆ ನನ್ಗೆ ಒಳ್ಳೆ ಅಭಿಪ್ರಾಯ ಇತ್ತು. ಆದ್ರೂ ನನ್ನ ಕ್ಲೋಸ್ ಫ್ರೆಂಡ್ ಬೇರೆ, ಆದ್ರಿಂದ ಎರಡನೇ ಇಪ್ಪ ನಲವತ್ತೆರಡನೇ ವರ್ಷದ ಹುಟ್ಟಿದಬ್ಬ ಶುಭಾಶಯ ಹೇಳ್ತಾ ಇವ್ರ ದೇವರು ಇನ್ನೂ ಆರೋಗ್ಯ ಕೊಳ್ಳಿ, ಒಳ್ಳೆ ಸ್ಥಾನ ಕೊಳ್ಳಿ, ಮುಂದಿನ ದಿನಗಳಲ್ಲಿ ಎಂ ಎಲ್ ಎ ಆಗಂತ ಬರ್ಲಿ ಅಂತ ಹೇಳಿ ನನ್ನ ಹಾರೈಸ್ತೀನಿ ಈ ಈ ಸಂದರ್ಭದಲ್ಲಿ.